ನಮಸ್ಕಾರ ವೀಕ್ಷಕರೇ, ಇದು ನಿಮ್ಮ ಪ್ರೀತಿಯ Kannada Mahiti Kendra YouTube channel. ಇವತ್ತಿನ ವಿಡಿಯೋ ಏನಂತ ನೋಡೋದಾದ್ರೆ, ಜೂನ್ ಒಂದನೇ ತಾರೀಕಿಂದ ಎಲ್ಲ ಗಂಡಸರಿಗೂ ಅಂದರೆ ಗಂಡು ಮಕ್ಕಳಿಗೂ ಕೂಡ ಉಚಿತ ಟಿಕೆಟ್. ಈಗೇನು ಶಕ್ತಿ ಯೋಜನೆಯಲ್ಲಿ ಮಹಿಳೆಯರು ಉಚಿತವಾಗಿ ಬಸ್ ಪ್ರಯಾಣ ಮಾಡ್ತಾ ಇದ್ದೀರಲ್ಲ, ಅದೇ ರೀತಿಯಾಗಿ ಜೂನ್ ಒಂದನೇ ತಾರೀಕಿಂದ ಪುರುಷರು ಕೂಡ ಉಚಿತವಾಗಿ ಬಸ್ ಪ್ರಯಾಣ ಮಾಡಬಹುದು. ನಾವು ಉಚಿತವಾಗಿ ಅಂದ್ರೆ ನಿಲ್ ಜೀರೋ ಟಿಕೆಟ್ ಅನ್ನ ವಿತರಣೆ ಮಾಡ್ತೀವಿ ಎಲ್ಲ ಗಂಡಸರಿಗೂ ಕೂಡ ಅಂತ ಸಾರಿಗೆ ನೌಕರರು ಈ ಒಂದು ಸುದ್ದಿನ ಹೇಳ್ತಾ ಇದ್ದಾರೆ. ಈ ಸುದ್ದಿ ಅಂತೂ ಸಾಕಷ್ಟು ವೈರಲ್ ಆಗಿದೆ. ಎಲ್ಲ ನ್ಯೂಸ್ಗಳಲ್ಲೂ ಕೂಡ ಈ ಒಂದು ಸುದ್ದಿ ವೈರಲ್ ಆಗ್ತಾ ಇದೆ. ಸೊ ಹಾಗಾದ್ರೆ ಬನ್ನಿ ವೀಕ್ಷಕರೇ, ಯಾಕೆ ಪುರುಷರಿಗೂ ಕೂಡ ಉಚಿತ ಬಸ್ ಪ್ರಯಾಣವನ್ನು ಕೊಡ್ತಾ ಇದ್ದಾರೆ? ಇಷ್ಟು ದಿನ ಕೇವಲ ಹೆಣ್ಮಕ್ಕಳಿಗೆ ಫ್ರೀ ಕೊಟ್ಟಿರೋ ಕಾರಣ ಸಾಕಷ್ಟು ಬೈತಾ ಇದ್ರು ಇದೇ ಪುರುಷರು. ಈಗ ಅವ್ರಿಗೂ ಕೂಡ ನಾವು ಉಚಿತವಾದ ಬಸ್ ಪ್ರಯಾಣವನ್ನ ನೀಡ್ತೇವೆ ಅಂತ ಅಂದ್ರೆ ಅವ್ರೇನ್ ಹೇಳ್ತಾರೆ, ಅವರು ಯಾವ ರೀತಿಯಾದ ಕಮೆಂಟ್ನ ಹಾಕ್ತಾರೆ ಅಂತ ನೋಡೋಣ. ಮತ್ತೆ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಕೆಳಗಡೆ ಕಾಣ್ತಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋಗೆ ಲೈಕ್ನ ಕೊಡಿ. ಯಾಕೆಂತಂದ್ರೆ ನೀವು ಕೂಡ ಒಂದೇ ಒಂದು ಲೈಕ್ ಹಾಗೆ ಒಂದೇ ಒಂದು ಸಬ್ಸ್ಕ್ರೈಬ್ ಇಂದ ನಮಗೆ ಇದೇ ರೀತಿಯಾಗಿ ಕಂಟಿನ್ಯೂಸ್ ಆಗಿ ವಿಡಿಯೋನ ಮಾಡಿ ನಿಮ್ಗೊಂದು ಇನ್ಫಾರ್ಮೇಶನ್ ನೀಡಬಹುದಾಗಿರುತ್ತೆ. ಹಾಗೆ ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರೋ ಅವ್ರಿಗೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳು. ಬನ್ನಿ ವೀಕ್ಷಕರೇ, ಈಗ ಡೈರೆಕ್ಟ್ ಆಗಿ ವಿಡಿಯೋಗೆ ಹೋಗೋಣ. ಇಲ್ಲಿ ನೋಡಿ, ಜೂನ್ ಒಂದನೇ ತಾರೀಕಿಂದ ಯಾಕೆ ಪುರುಷರಿಗೂ ಕೂಡ ಉಚಿತವಾಗಿ ಬಸ್ ಟಿಕೆಟ್ನ ಕೊಡ್ತಾ ಇದ್ದೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ ಅಂತಂದ್ರೆ, ಇದು ಸರ್ಕಾರದ ಕಡೆಯಿಂದ ಹೇಳ್ತಾ ಇರೋದಲ್ಲ, ಇದನ್ನ ಅಲ್ಲಿನ ನೌಕರರು ಹೇಳ್ತಾ ಇರೋದು. ಅಂತಂದ್ರೆ K S R T C ಆಗಿರ್ಲಿ, B M T C ಆಗಿರ್ಲಿ, ಅಲ್ಲಿನ ಡ್ರೈವರ್ಸ್ ಹಾಗೂ ಕಂಡಕ್ಟರ್ಸ್ ಈ ಒಂದು ನಿರ್ಧಾರಕ್ಕೆ ಬಂದಿರೋದು. ಎಲ್ಲ ನೌಕರರು ಕೂಡ ಮಾತಾಡ್ಕೊಂಡು ಡಿಸೈಡ್ ಮಾಡಿ ಜೂನ್ ಒಂದನೇ ತಾರೀಕು ಯಾವೆಲ್ಲ ಪುರುಷರು ನಮ್ಮ ಬಸ್ನ ಹತ್ತಾರೋ ಅವರೆಲ್ಲರೂ ಕೂಡ ಉಚಿತ ಟಿಕೆಟ್, ಅಂದ್ರೆ ಈಗ ಮಹಿಳೆಯರಿಗೆ ಹೇಗೆ ಉಚಿತವಾಗಿ ಬಸ್ ಪ್ರಯಾಣದ ಟಿಕೆಟ್ನ ಕೊಡ್ತಾರಲ್ಲ ಅದೇ ರೀತಿಯಾಗಿ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. ಹಾಗಾದ್ರೆ ಈ ಒಂದು ನಿರ್ಧಾರನ ನೌಕರರು ಯಾಕೆ ಮಾಡಿದ್ದಾರೆ ಅಂತ ನೀವು ಕೇಳೋದಾದ್ರೆ, ಅವರು ಕೆಲವೊಂದಿಷ್ಟು ಬೇಡಿಕೆಗಳನ್ನ ಸರ್ಕಾರದ ಮುಂದಿಟ್ಟಿದ್ರು. ಆ ಒಂದು ಬೇಡಿಕೆಗಳನ್ನ ಸರ್ಕಾರದವರು ಈಡೇರಿಸಿಲ್ಲ ಅಂತಂದ್ರೆ ಜೂನ್ ಒಂದನೇ ತಾರೀಕು ನಾವೆಲ್ಲ ಪುರುಷರು ಕೂಡ ಜೀರೋ ಟಿಕೆಟ್ ಅನ್ನ ಇಶ್ಯೂ ಮಾಡ್ತೀವಿ ಅಂತ ಅವರು ಹೇಳ್ತಾ ಇದ್ದಾರೆ. ನೀವಿಲ್ಲಿ ಕೇಳ್ಬೋದು, ಈ ರೀತಿಯಾಗಿ ಮಾಡಿದ್ರೆ ಇಲ್ಲಿ ನೌಕರರಿಗೆ ಏನ್ ಲಾಭ ಆಗುತ್ತೆ ಅಂತ. ಇಲ್ಲಿ ನೋಡಿ, ಇವರು ಪುರುಷರು ಕೂಡ ಜೀರೋ ಟಿಕೆಟ್ನ ಕೊಟ್ಟು ಬಿಟ್ರೆ ಇಲ್ಲಿ ಸರ್ಕಾರಕ್ಕೆ ಲಾಸ್ ಆಗುತ್ತಲ್ವಾ? ಒಂದು ದಿನಕ್ಕೆ ಲಕ್ಷಾಂತರ ಪುರುಷರು ಬಸ್ನಲ್ಲಿ ಓಡಾಟ ಮಾಡ್ತಾರೆ. ಈಗ ಮಹಿಳೆಯರಿಗೆ ಇರೋ ರೀತಿ ಅವ್ರಿಗೂ ಕೂಡ ಜೀರೋ ಟಿಕೆಟ್ನ ಕೊಟ್ಟು ಬಿಟ್ರೆ ಒಂದೇ ದಿನದಲ್ಲಿ ಸರ್ಕಾರಕ್ಕೆ ಕೋಟಿ ಕೋಟಿ ನಷ್ಟ ಆಗುತ್ತಲ್ವಾ? ಅದಕ್ಕಾಗಿ ಎಲ್ಲ ನೌಕರರು ಈ ರೀತಿಯಾಗಿ ಪ್ರತಿಭಟನೆ ಮಾಡಲು ಮುಂದಾಗಿದ್ದಾರೆ. ಇದೇ ಮೇ ಮೂವತ್ತೊಂದನೇ ತಾರೀಕಿನೊಳಗಡೆಯಾಗಿ ನಮ್ಮೆಲ್ಲ ಬೇಡಿಕೆಗಳನ್ನು ನೀವೇನಾದರೂ ಈಡೇರಿಸದಿದ್ದರೆ ನೋಡ್ತಾ ಇರಿ, ನಾವು ಸರ್ಕಾರಕ್ಕೆ ಖಂಡಿತವಾಗ್ಲೂ ಲಾಸ್ ಮಾಡ್ತೇವೆ ಅಂತ ಅವರು ಹೇಳ್ತಾ ಇದ್ದಾರೆ.
ಹಾಗಾದ್ರೆ ಇಲ್ಲಿ ಸಾರಿಗೆ ನೌಕರರು ಏನು ಬೇಡಿಕೆಗಳನ್ನು ಇಟ್ಟಿದ್ದಾರೆ ಅಂತ ನೀವು ಕೇಳೋದಾದ್ರೆ, ಮೊದಲನೆಯದಾಗಿ ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಅನ್ವಯವಾಗುವಂತೆ ವೇತನ ಪರಿಷ್ಕರಣೆ ಮಾಡಬೇಕು, ಇದೊಂದು ಬೇಡಿಕೆ ಇಟ್ಟಿದ್ದಾರೆ. ಹಾಗೆ ಎರಡನೆಯದಾಗಿ ಸಾರಿಗೆ ನೌಕರರ ಮೂವತ್ತೆಂಟು ತಿಂಗಳ ಬಾಕಿ ಹಣವನ್ನ ನೀವು ಕೊಡಬೇಕು ಅಂತ ಅವರು ಕೇಳ್ತಾ ಇದ್ದಾರೆ. ಇಲ್ಲಿ ನೋಡಿ ವೀಕ್ಷಕರೇ, ಕಳೆದ ಮೂವತ್ತೆಂಟು ತಿಂಗಳಿಂದ ಪಾಪ ಅವರಿಗೆ ಬಾಕಿ ಹಣವನ್ನ ಇನ್ನೂ ನೀಡಿಲ್ಲ. ಈಗ ಸಾರಿಗೆ ನೌಕರರು ಏನ್ ಮಾಡಬೇಕು? ಮಾಡ್ಕೊಳ್ಳಿ ಬಿಡಿ ಅವರು ಸ್ಟ್ರೈಕ್ನ. ಯಾಕೆಂತಂದ್ರೆ ಮೂವತ್ತೆಂಟು ತಿಂಗಳಿಂದ ಅವ್ರಿಗೆ ಬಾಕಿನ ಉಳಿಸ್ಕೊಂಡಿದ್ದಾರೆ ಅಂತಂದ್ರೆ ಇದಕ್ಕೆ ಸರ್ಕಾರಕ್ಕೆ ನಾವೇನು ಹೇಳಬೇಕು? ಅಥವಾ ಸಾರಿಗೆ ನೌಕರಿಗೆ ನೀವು ಸ್ಟ್ರೈಕ್ನ ಮಾಡಬೇಡಿ ಅಂತ ಹೇಳೋದಕ್ಕೂ ನಮಗೆ ಆಗಲ್ಲ. ಮತ್ತೆ ನಿಮಗೇನು ಅನ್ಸುತ್ತೆ ಇದ್ರ ಬಗ್ಗೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮೂರನೇದಾಗಿ ಎರಡು ಸಾವಿರದ ಇಪ್ಪತ್ತೊಂದು ಹಾಗೂ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇದೇ ರೀತಿಯಾಗಿ ಸ್ಟ್ರೈಕ್ನ ಮಾಡಿತ್ತು ಸರ್ಕಾರಿ ನೌಕರರ ಸಂಘ. ಆಗ ಸರ್ಕಾರದವ್ರು ಏನ್ ಮಾಡಿದ್ದಾರೆ ಅಂತಂದ್ರೆ ಸರ್ಕಾರಿ ನೌಕರರ ಮೇಲೆ ಕೇಸ್ನ ಹಾಕಿದ್ರು. ಅವೆಲ್ಲ ಕೇಸ್ಗಳನ್ನ ನೀವು ಈಗ ಹಿಂಪಡಿಬೇಕು. ಈಗಲೂ ಕೂಡ ಆ ಕೇಸ್ ಇದೆ. ಆ ಕೇಸ್ಗಳನ್ನ ಈಗ ನಮ್ಮಿಂದ ತೆಗೆದಾಕಬೇಕು ಅಂತ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಈ ಮೂರು ಬೇಡಿಕೆಗಳನ್ನ ಸರ್ಕಾರದವರು ನೀವೇನಾದ್ರೂ ಈಡೇರಿಸದೇ ಇದ್ರೆ ಜೂನ್ ಒಂದನೇ ತಾರೀಕು ನಮ್ಮನ್ನ ನೋಡ್ತಾ ಇರಿ, ನಾವೇನು ಅಂತ ನಿಮಗೆ ತೋರಿಸ್ಕೊಡ್ತೀವಿ ಅಂತ ಸರ್ಕಾರಿ ನೌಕರರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಾವೇನಾದ್ರೂ ಜೂನ್ ಒಂದನೇ ತಾರೀಕಂದು ಪುರುಷರಿಗೂ ಕೂಡ ಜೀರೋ ಟಿಕೆಟ್ ಅನ್ನ ವಿತರಣೆ ಮಾಡಿಬಿಟ್ರೆ ಸರ್ಕಾರಕ್ಕೆ ಕೋಟಿ ಕೋಟಿ ಲಾಸ್ ಆಗೋದಂತೂ ಗ್ಯಾರಂಟಿ. ಅದಕ್ಕೋಸ್ಕರ ಕೋಟಿ ಕೋಟಿ ಲಾಸ್ ಮಾಡ್ಕೊಳ್ಳೋ ಬದಲಿ ನಮ್ಮ ಈ ಮೂರು ಬೇಡಿಕೆಗಳನ್ನ ಈಡೇರಿಸ್ಬಿಡಿ ಅಂತ ಸರ್ಕಾರಿ ನೌಕರರೀಗ ಕೇಳ್ತಾ ಇದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸೋದನ್ನ ಮಾತ್ರ ಮರಿಬೇಡಿ. ಮತ್ತೆ ನಾವಿಷ್ಟು ದಿನ ಏನ್ ಹೇಳ್ತಾ ಇದ್ರು ಹೇಳಿ? ಈ ಐದು ಗ್ಯಾರಂಟಿಗಳಲ್ಲಿ ಮೊದಲನೇದಾಗಿ ಗ್ಯಾರಂಟಿ ಯಾವುದಾದ್ರೂ ನಿಲ್ಲಿಸೋದಿದ್ರೆ ಮೊದಲು ಶಕ್ತಿ ಯೋಜನೆ ಗ್ಯಾರಂಟಿಯನ್ನ ನಿಲ್ಲಿಸಿ. ಅದರಿಂದ ಸಾಕಷ್ಟು ತೊಂದರೆ ಆಗ್ತಾ ಇದೆ. ಶಾಲಾ ಮಕ್ಕಳಿಗೆ, ಕಾಲೇಜ್ ಮಕ್ಕಳಿಗೆ ತುಂಬಾನೇ ತೊಂದರೆ ಆಗ್ತಾ ಇದೆ. ಸರಿಯಾದ ಟೈಮಿಗೆ ಅವರಿಗೆ ಶಾಲೆಗಳಿಗೆ ಹೋಗಕ್ಕಾಗ್ತಾ ಇಲ್ಲ. ಎಷ್ಟೋ ಜನ ಎಕ್ಸಾಮ್ಗಳನ್ನ ಮಿಸ್ ಮಾಡ್ಕೊಂಡಿದ್ದಾರೆ. ಹಾಗೆ ಸರ್ಕಾರಿ ನೌಕರರು, ದಿನನಿತ್ಯ ಓಡಾಡುವಂತ ನೌಕರರಿಗೆ ಇದು ಸಾಕಷ್ಟು ತೊಂದರೆ ಆಗ್ತಾ ಇದೆ. ಎಷ್ಟೋ ಬಸ್ಸುಗಳು ಕೆಟ್ಟು ನಿಂತಿವೆ. ಅದನ್ನ ರಿಪೇರಿ ಮಾಡೋದಕ್ಕೂ ಸರ್ಕಾರದ ಬಳಿ ಹಣ ಇಲ್ಲ. ಈ ಒಂದು ಶಕ್ತಿ ಯೋಜನೆಯಿಂದ ಇಷ್ಟೊಂದು ತೊಂದರೆಗಳಾಗ್ತವೆ. ಮೊದಲು ಆ ಒಂದು ಯೋಜನೆ ನಿಲ್ಲಿಸಿ ಅಂತ ನಾವು ಈಗ ಕೇಳ್ಕೊಂತ ಇದ್ವಿ. ಈಗ ಪುರುಷರಿಗೂ ಕೂಡ ಜೂನ್ ಒಂದನೇ ತಾರೀಕಂದು ಫ್ರೀ ಟಿಕೆಟ್ನ ಕೊಟ್ರೆ ಇನ್ನು ಮುಂದಿನ ಪರಿಸ್ಥಿತಿ ಯಾವ ರೀತಿಯಾಗಿ ಆಗ್ಬೋದು? ಇಲ್ಲಿ ನೋಡಿ, ನನ್ನ ಒಂದು ಅನಿಸಿಕೆಯನ್ನ ಹೇಳ್ತೀನಿ. ಕಾಂಗ್ರೆಸ್ ಸರ್ಕಾರದವರು ಫ್ರೀ ಕೊಡೋದೇ ಆದ್ರೆ ಶಾಲಾ ಮಕ್ಕಳಿಗೆ ಒನ್ ಟು ಸೆವೆಂತ್ ಏನಿದಾರಲ್ಲ ಅವರಿಗೆ ಫ್ರೀ ಬಸ್ನ ಒದಗಿಸ್ಕೊಡಿ. ಅದಾದ ನಂತರ ಅರವತ್ತು ವರ್ಷ ಮೇಲ್ಪಟ್ಟವರು ಅಂಥವ್ರಿಗೆ ಫ್ರೀಯಾಗಿ ಕೊಡಿ. ಇದರಿಂದ ಅವ್ರಿಗೂ ಅನುಕೂಲ ಆಗುತ್ತೆ. ಮತ್ತೆ ಈ ರೀತಿಯಾಗಿ ಶಕ್ತಿ ಯೋಜನೆಯಿಂದ ಸಾಕಷ್ಟು ಲಾಸ್ ಆಗೋದು, ಬಸ್ಗಳು ಕೆಟ್ಟು ನಿಲ್ಲೋದು, ಬಸ್ನಲ್ಲಿ ಜಗಳ ಆಗೋದು, ಕಂಡಕ್ಟರ್ಗೆ ಹೊಡೆಯೋದು, ಇವೆಲ್ಲ ಪ್ರಾಬ್ಲಮ್ ಕೂಡ ಸಾಲ್ವ್ ಆಗುತ್ತೆ. ನಿಮಗೇನಾದರೂ ನಿಜವಾಗ್ಲೂ ಜನರಿಗೆ ಸಹಾಯ ಮಾಡಬೇಕು ಅಂತ ಆದ್ರೆ ಶಾಲಾ ಮಕ್ಕಳಿಗೆ ಉಚಿತ ಬಸ್ ಪ್ರಯಾಣವನ್ನು ನೀಡಿ. ಹಾಗೆ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಉಚಿತ ಬಸ್ ಪ್ರಯಾಣವನ್ನು ನೀಡಿ.
ಅದನ್ನ ಬಿಟ್ಟು ಎಲ್ಲ ಮಹಿಳೆಯರು ಕೂಡ ನಾವು ಫ್ರೀ ಬಸ್ನ ಕೊಡ್ತೀವಿ ಅಂತ ಹೇಳ್ಬಿಟ್ರು ಸಿದ್ದರಾಮಯ್ಯನವರು. ಏನು ಈ ಗ್ಯಾರಂಟಿ ಘೋಷಣೆ ಮಾಡದಂತ ಸಿದ್ದರಾಮಯ್ಯನವರು ದಿನಾನು ಬಸ್ನಲ್ಲಿ ಓಡಾಡ್ತಾರಾ? ಇಲ್ಲ ತಾನೇ, ಸಾರ್ವಜನಿಕರು ತಾನೇ ದಿನ ಬಸ್ನಲ್ಲಿ ಓಡಾಡೋದು. ಸೊ ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು K S R T C ನೌಕರರ ಪ್ರತಿಭಟನೆಯ ಒಂದು ಅಪ್ಡೇಟ್ ಆಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.